So Roopa, happy married life.
Thank you.
Down.
ಮಾಡಿದೀಯಾ?
ಹಾಂ, ನಾನು already, I am vlogger ಮಾ.
ಅಗ್ಗಿ.
ಮದುಮಗ. ಸೊ ಇವರೇ ಮೇಘನಾ, makeup artist. Happy married life. Raji, ಆಚೆ ಹೋಗು ರಾಜಿ. ರಾಜಿ, ಟೈಮ್ ತೋರಿಸು ರಾಜಿ, ಎಷ್ಟಾಗಿದೆ ಅಂತ.
ಆಚೆ ಮತ್ತೆ.
12 ಗಂಟೆ. ಹಾಯ್ ಮಾಡ್ಲೆ ರೂಪ.
ಹಾಯ್.
ಇವಳೇ ಮದುಮಗಳು. ವ್ಲಾಗ್ ಓಕೆನಾ ಶ್ರುತಿ? ಇದು ನನ್ನ ಯೂಟ್ಯೂಬ್ ಚಾನಲ್ Sonu Kannada vlogs ಅಂತ. ನೀವು ನೋಡಿದ್ದೀರಾ?
ಹಾಯ್. ನೋಡಿಲ್ಲ.
So Roopa, happy married life.
Thank you.
ಇವಾಗ ಏನು ಸಂಪ್ರದಾಯ ಇದೆ?
ಏನೋ ಕಂಕಣ ಕಟ್ಟಿಸ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಇಷ್ಟೊತ್ತಿನ ಈಚೆ ಬಂದ್ಬಿಟ್ಟಿದ್ಯಾ ಇಲ್ಲಿಗೆ?
ಓಕೆ, ಹಾಂ, ಓಕೆ.
ಬಾಯ್ ಬಾಯ್ ಬೈತಿದ್ದಾರೆ.
ಹೌದು, ಮದುಮಗಳು ಈ ರೀತಿ ಎಲ್ಲ ಬಂದು ಕುತ್ಕೊಂಡು ಮಾತಾಡಬಾರ್ದು ಅಂತ ಅಲ್ವಾ ಅಕ್ಕ? ಏನ್ ಮಾಡೋಣ ಈಗ? ಪೂಜೆ ಇದೆ ಇವಾಗಲೂ. ರೂಪ ಅವರ ಚಿಕ್ಕಮ್ಮನ ಮಗಳು ಅಲ್ವಾ?
ಅಕ್ಕ ಅಕ್ಕ.
ಅಕ್ಕ ಅಕ್ಕ. ಇದು ನಮ್ದು ಯೂಟ್ಯೂಬ್ ಚಾನೆಲ್ Sonu Kannada vlogs ಅಂತ. ಅರೆ ಹಾಯ್ ಮಾಡಿ ಎಲ್ಲ. ಅದ್ರಲ್ಲಿ ಏನಿದೆ? ಸೇ ಹಾಯ್ ಅಷ್ಟೇ. ಇವಾಗ ಏನೋ ಸಂಪ್ರದಾಯ ಇದೆ ಅಂತ ಹೇಳಿದ್ರಲ್ಲ, ಕಂಕಣ ಕಟ್ಟದ ಇಬ್ರಿಗೂ?
ಹಾ, ಇಬ್ರು.
ಹಾ, ಬರ್ತೀನಿ ಒಂದ್ ಸ್ವಲ್ಪ ಹೊತ್ತು, 2 ನಿಮಿಷ. ಕಿವಿಲ್ ಹಾಕೊಂಡ್ಬಿಟ್ಟು ಹೆಂಗ್ ನೋವಾಗುತ್ತಲ್ಲ ಅದು ನಿಜವಾಗ್ಲಪ್ಪ. ನನಗೆ ಈ ರೀತಿ ಇರೋದೇ ಇಷ್ಟ, ಹಿಂಗೆ ತುಂಬಾ ಕಂಫರ್ಟೇಬಲ್ ನೋಡು.
ಹಾ, ಕಂಫರ್ಟಬಲ್ ಆಗಿರುತ್ತೆ.
ನಾವು ಒಂದು ವಿಡಿಯೋ ಮಾಡಿಲ್ಲಲ್ಲ, ಡ್ರೆಸ್ ಮಾಡ್ಕೊಂಡಿದ್ದು ಒಂದು ವಿಡಿಯೋ ಮಾಡಿಲ್ಲ.
ಹೌದಲ್ಲ.
ಫೋಟೋಸ್ ಇದೆ, ಒಂದೆರಡು ಮೂರು ಫೋಟೋಸ್ ಇದೆ, ನೋಡ್ಕೊಂಡು ಬನ್ನಿ. ಮಿಂತ್ರದಲ್ಲಿ ಒಳ್ಳೆ ಡಿಸ್ಕೌಂಟ್ ಬಿಟ್ಟಿದ್ರು, ನಂಗೆ ಈಗ ಬೇಕಾಗುತ್ತೆ ಅಂತ. ಹಂಗೆ ಹಿಡ್ಕೊ ನೋಡೋಣ. ಹಂಗೆಲ್ಲ ಮಾಡಬಾರ್ದು ರಜಿ, ಪ್ರೀತಿಯಿಂದ ಹಿಡ್ಕೋಬೇಕು ಹಿಂಗೆ, ಓಕೆನಾ?
ಏ, ಆನ್ ಮಾಡಿದೀಯಾ?
ಒಂದು ಸ್ವಲ್ಪ ಡೌನ್. ಹಾಂ, ನಾನು already, I am vlogger ಮಾ.
ಅಗ್ಗಿ.
ನೋಡಿ ಇಲ್ಲಿ 599 ರೂಪಾಯಿ ಕ್ಯಾಪು, ನಾನು ತಗೊಂಡಿದ್ದು 299 ರೂಪಾಯಿಗೆ.
ಹಾಂ. ಓ, ಆಯಿತು ಹಾಗಾದರೆ.
ಸೊ 200 ರೂಪಾಯಿ ಡಿಸ್ಕೌಂಟ್. ಇದು ಪೂಮಾದು ಬ್ರ್ಯಾಂಡೆಡ್ ಇದು, ಆಯಿತಾ?
ಹ್ಞೂ.
ಇದು ಎಕ್ಸ್ಟ್ರಾ ಸ್ಟಿಕ್ಕರ್. ಇದು ಹಿಂಗೆ ಇಡ್ಬೇಕಿತ್ತೇನೆ ನೋಡು.
ತೆಗಿ, ಅದ್ರ ಮೇಲೆ ಸ್ಟಿಕ್ಕರ್ ಏನಿದೆ ನೋಡು.
I am reflective. ಅಯ್ಯೋ, ಇದು ಇರ್ಬೇಕಿತ್ತು ಕಣೇ.
ಚೆನ್ನಾಗಿದೆ ಕಣೆ ಅದು.
ಛೇ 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 ಛೇ, I am reflective, ಇದು ಇದ್ರ ಮೇಲೇನೆ ಇರಬೇಕಿತ್ತು.
ಒಳ್ಳೆ ಕ್ವಾಲಿಟಿ ಇದೆ. ಇರ್ಲಿ ಬಿಡು.
ನೀನೊಂದು ಇದೆಯಲ್ಲ ರಾಜಿ ನೀನು.
ಏ, ನಾನೇನು ಮಾಡಿದೆ?
ಹಾಂ, ಇದು ಸರಿ ಇದೆ, ತೊಂದರೆ ಇಲ್ಲ, ಓಕೆನಾ? ಇವಾಗ ಒಂದೊಂದು ಸ್ಟೈಲಲ್ಲಿ ಕ್ಯಾಪ್ ಹಾಕೋಣ ಅಂತ ತಾಳು. ಹೆಂಗೆ ಕೆಲಸ ಇಲ್ಲ,
ಇವತ್ತು ನೈಟ್ ನಿದ್ದೆ ಇಲ್ಲ.
ಇವತ್ತು ನೈಟ್ ನಿದ್ದೆ ಇಲ್ಲ ನೋಡ್ರಾಜಿ ಹಿಂಗೆ.
ವಾವ್, ಏನು ಸೋನಿ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ?
ಬಟ್ ಏನಂದ್ರೆ ಈ ಕ್ಯಾಪ್ ನನಗೆ ಹಿಂಗೆ ಬೇಕಿತ್ತು ಸ್ವಲ್ಪ,
ಮಾಡ್ಕೋಬೋದು ಅದು.
ಮಾಡ್ಕೊಳಕ್ಕಾಗಲ್ಲ ರಾಜಿ. ನೋಡು, ಹಾ ಇವಾಗ ಸರಿ ಆಯ್ತು. ಅಂದ್ರೆ ಇಲ್ಲಿ ಸ್ವಲ್ಪ ಟೈಟ್ ಮಾಡ್ಕೋಬೇಕು, ಕರೆಕ್ಟ್ ಇದೆ ಅಲ್ಲ?
ಹ್ಞೂ
ಹಿಂಗೆ ಹಾಕೋಬೇಕು ನೋಡು ಹಿಂಗೆ. ನನಗೆ ಹಿಂಗೆ ಇಷ್ಟ ಇಲ್ಲ, ಆದ್ರೂ ಓಕೆ, ಚೆನ್ನಾಗಿ ಕಾಣುತ್ತೆ. ಫುಲ್ ಸ್ವ್ಯಾಗಲ್ಲಿದ್ದೀನಿ,
ಹೆಂಗಂತ ಹೇಳಿಲ್ಲ ನಾನು. ಹಾಂ,
ಫುಲ್ ಸ್ವ್ಯಾಗಲ್ಲಿದ್ದೀನಿ, ಕರೆಕ್ಟಾ? ಇದಕ್ಕೊಂದು ಗ್ಲಾಸ್ ಇರ್ಬೇಕಷ್ಟೇ, ಅದೊಂದು ಮಿಸ್.
ಓ ಹಾಗೆ
ಅದನ್ನ ನಾನು ಆನ್ಲೈನಲ್ಲಿ ತರ್ಸಲ್ಲ. ನನ್ನ ಮುಖಕ್ಕೆ ಮತ್ತೆ ಸೈಜು ಎಲ್ಲ ಸರಿ ಆಗಬೇಕು.
ಶಾಪಲ್ಲಿ ಹೋಗಿ ತಗೊಂತೀಯ?
ಹಾಂ, ನೋಡಿಬಿಟ್ಟು ತಗೊತೀನಿ, ಕರೆಕ್ಟಾ?
ಹ್ಞೂ, ಕರೆಕ್ಟ್. ಹ್ಞೂ
ಸೊ ಆ ಆಪ್ಷನ್ ತಗೊಳಲ್ಲ. ರಾಜಿ, ನಿನ್ನ ನಗು ಇಷ್ಟ ಅಂತೆ ನಮ್ಮ ವೀವರ್ ಹೇಳಿದ್ರು. ಕೊಡಿಲಿ, ನಮ್ಮ ವೀವರ್ ಒಬ್ರು ಹೇಳಿದ್ರು ರಾಜಿದು ನಗು ಚೆನ್ನಾಗಿದೆ ಹೇಳಿದ್ರು, ನಿಜವಾಗ್ಲೂ ಹೇಳಿದ್ರು. ಖುಷಿ ಏನಂದ್ರೆ ರೂಪ ಬಂದು ಹಾಯ್ ಮಾಡೋದ್ಲು, ಅದೇ ವಿಶೇಷ.
ಹ್ಞೂ.
ಯಾಕಂದ್ರೆ ಆ ಹುಡುಗಿ ಈಗ ಮತ್ತೆ ಸಿಗ್ತಾಳೋ ಇಲ್ಲ ಗೊತ್ತಿಲ್ಲ. ಈ ಮದ್ವೆ ಆದವರೆಲ್ಲ ಎಲ್ಲಿ ಹೋಗ್ತಾರಂತ ಗೊತ್ತಿಲ್ಲ ಮಾರಿತಿ.
ಯಾಕಿಲ್ಲ ಪಾಪ,
ನಿಜವಾಗ್ಲೂ ಸಿಗದೇ ಇಲ್ಲ ಮತ್ತೆ.
ಬ್ಯುಸಿ ಆಗ್ತಾರೆ ಕಣ್ಲಿ ಲೈಫಲ್ಲಿ. ಯಾಕೆ ನೀನು ಹಂಗೆ ಹೇಳ್ತೀಯ?
ಅಷ್ಟೊಂದು ಬಿಸಿನಾ ರಾಜಿ?
ಹೌದು, ಮದುವೆ ಆಗೋದೇ ಬ್ಯುಸಿ ಆಗೋದಾಗೆ.
ಗುರು ಒಂದು ಹಾಯ್ ಮಾಡಿ.
ಹಾಯ್.
ಆಕ್ಚುಲಿ ಇವರು ಮದುಮಗ. ಗುರು, ಇದು ನನ್ನ ಯೂಟ್ಯೂಬ್ ಚಾನಲ್, ಗೊತ್ತಾಯ್ತಾ?
ಎಸ್, ಗೊತ್ತಾಯ್ತು.
ಓಕೆ.
ಮೊನ್ನೆ ಸರ್ಪ್ರೈಸ್ ಮಾಡಿದ್ದೆ ನಾನು.
ಹೌದಾ?
Welcome, welcome.
Thank you. ಯಾ, ಚಲೋ, ಗುಡ್ ನೈಟ್. ಇಲ್ಲಿ ಮಲಗ್ಬೋದು ರಾಜಿ,
ಇಲ್ಲಿ ನೋಡ್ಲೇ
ಮಲಗ್ಬೋದು ಬಾರಿ ಇಲ್ಲಿ. ರಾಜಿ, ಇಲ್ಲಿ ಕತ್ಲೆ ಇದೆ ಮಲ್ಕೊಂಡು.
ಅಯ್ಯ ಚಳಿ
ಚಳಿ ಬೇರೆ ಆಗುತ್ತಲ್ವಾ, ನೆನಪಿಲ್ಲ ನೋಡೋದೆಲ್ಲ.
ಒಳಗಡೆ ಆದ್ರೆ ಜಮ್ಕಲ್ಲ.
ಒಂದು ಕೆಲಸ ಮಾಡೋಣ, ಸ್ಟೇಜ್ ಇತ್ತು ಗೊತ್ತಾ, ಸ್ಟೇಜ್ ಅಲ್ಲೇ ಹಿಂದ್ಗಡೆ, ಅಲ್ಲ ಹಿಂದ್ಗಡೆ.
ಅದೇ ಸ್ಟೇಜ್ ಹತ್ರ ಹುಡುಗರೆಲ್ಲ ಕೂತ್ಕೊಂಡಿದ್ದಾರೆ. ಅಯ್ಯೋ ಅಲ್ಲೆಲ್ಲ ಗಲೀಜೈತೆ ನೋಡ್ದೆ ನಾನು. ಬಾ ನೋಡು,
ಅಬ್ಬಾ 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 ಅಬ್ಬಾ, ಗಲೀಜಂತೆ. ಈಗ ಇಲ್ಲಿ ಎಲ್ಲಿ ಮಲಗ್ತಿ?
ಅದೇ ನೋಡಕತ್ತಿದ್ದೀನಿ ನಾನು. ಅಂಕಲ್ ಇದಕ್ಕೆ ಇಲ್ಲ.
ಏನೋ ಸ್ವೀಟು
ಅಯ್ಯಯ್ಯೋ, ಮಕ್ಕಳು ಇಷ್ಟ ಅದನ್ನು ತಿಕ್ಕಿ ಅದು ತಿಂದೆ ನೋಡ್ದ ಬಾ
ತಿನ್ನೋ ಐಟಮ್ನ ತಿಂದು ನೋಡಬೇಕು. ಹ್ಞೂ, ಓ ಸ್ವೀಟು, ಓ ಖಾರ, ಓ ಹುಳಿ.
ನಿನಗೆ.
ಅವಾಗ ಮೂಗಿಗೆ ಆಯಿಲ್ ಹಾಕಿದ್ನಲ್ಲ, ಅದೇ ಆಯಿಲ್ ಇದು ಇಳಿತಾ ಇರೋದು. Will sleep here only, no? ಹಾಂ, no,
No ಯಾರ್
we are not sleeping here, we are sleeping here only.
Yes, we are sleeping here only.
Yes, ರೂಪಂಗ ಹೇಳ್ಕೊಂಡು ಬರೋಣ.
Yes. No, no, she's coming.
She will come, she will come.
Yes, she's not coming.
ನೋಡಿ, ಏ ಬಾಯಿ ಮುಚ್ಕೊಂಡು ಬಂದ್ಬಿಡು.
Hey,
The next day.
ಆಯ್ತಾ? ಏ ಚೆನ್ನಾಗಿದೆ.
ಸರಿ ಇದೆಲ್ಲ ಓಕೆ. ಹಾಂ, ಸೊ ಇವರೇ ಮೇಘನಾ, makeup artist. So Instagram page?
ನಂದು ಇನ್ಸ್ಟಾ ಮೇಕೋ ಬೈ ಮೇಘ್ನಾ ಗೌಡ ಅಂತ.
ಓಕೆ.
ಓಕೆ, ನೀವು ಹಾಕಿ ನಿಮ್ಮ ಚಾನಲಲ್ಲಿ.
ಡೆಫಿನೆಟ್ಲಿ.
ಹಾಂ, ಓಕೆ.
ಓಕೆನಾ?
ಹಾಂ,
ಸೊ ಲಾಸ್ಟ್ ಟೈಮ್ ಅಮೃತ ಅಂತ ಬಂದಿದ್ರು, ಅವ್ರು ಇವ್ರ ಫ್ರೆಂಡೇ. ಫೈನಲಿ ರೂಪಂದು ಮದುವೆದೆಲ್ಲ ಕಾರ್ಯ ಮುಗ್ದಿದೆ. So thank you so much for coming ಮೇಘನಾ.
ಇಷ್ಟ ಆಯ್ತಾ ಮೇಕಪ್ ಎಲ್ಲ?
ಹಾಂ, ಇಷ್ಟ ಆಯ್ತು, ಎಲ್ಲರಿಗೂ ಇಷ್ಟ ಆಯಿತು.
ಓಕೆ, ಸೆಟಲ್ ಲುಕ್.
ಲೈಟಾಗಿ ಚೆನ್ನಾಗಿದೆ, ಚೆನ್ನಾಗಿದೆ.
ಅಂಡ್ ಆಲ್ಸೋ ನಾನು ಕ್ಲಾಸಸ್ ತಗೊಳ್ತಾ ಇದ್ದೀನಿ ಚಿಕ್ಕಮಂಗ್ಳೂರಲ್ಲಿ.
ಎಸ್,
ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಜುಲೈಯಲ್ಲಿ. ಜುಲೈ ಸೆಕೆಂಡ್ ವೀಕ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. ಲಿಮಿಟೆಡ್ ಸೀಟ್ಸ್ ಅಷ್ಟೇ ಇರೋದು. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಜಾಯಿನ್.
ಫಸ್ಟ್ ಇದ್ರೆ ಹಾಂ, yes.
Okay, ನನ್ನ number Sonu ಅವರು ಹಾಕ್ತಾರೆ, ನೀವು ನೋಡ್ಬಿಟ್ಟು ಕಾಲ್ ಮಾಡ್ಬೋದು.
So yes,
reasonable price ಅಲ್ಲಿ ಇದೆ.
so all the best.
Thank.
ಆಮೇಲೆ ಈ ಕಡೆಯಿಂದ ಬಂದು ಒಳಗಡೆ ಕುತ್ಕೊಂಡು.
Happy married life.
A few moments later.
ನನ್ನಿಂದ ಒಂದು ದೊಡ್ಡ ತಪ್ಪಾಯಿತು, I am very sorry. ಏನಾಯಿತು ಗೊತ್ತಾ, ಲೋಕಿ ನಿನ್ನೆ ಬಾಗ್ಲಲ್ಲಿ ಕೈ ಇಟ್ಬಿಟ್ಟ, ನಾನು ನೋಡಿಲ್ಲ, ನಾನು ಆ ಬಾಗಿಲನ್ನ ಮುಚ್ಚಿಬಿಟ್ಟೆ. ತೋರ್ಸು ಕೈ, ಇವಾಗ ಕಮ್ಮಿ ಆಯ್ತಾ? ಹಿಂಗೆ ತೋರಿಸು, ಹಿಂಗೆ ತೋರಿಸು. ಇಲ್ಲಿ ಅವನಿಗೆ ಇಲ್ಲೇನೋ ಸ್ವಲ್ಪ ಪೆಟ್ಟಾಗಿತ್ತು, ಒಂದು ಸ್ವಲ್ಪ ಬ್ಲೀಡು ಬಂತು. ಹಲೋ, ಬಾ ಲೋಕಿ, ಬಾ ಇಲ್ಲಿ. ಓಕೆ ತಾನೇ ನೀನು ಇವಾಗ? ಓಕೆ ತಾನೇ? ಕಮ್ಮಿ ಆಯ್ತು ತಾನೇ? I am sorry ಆಯಿತಾ? ಓಕೆನಾ? ಮಾಡು, ಹಿಂಗೆ ಮಾಡು. ಸಾರಿ, ಓಕೆನಾ? ನೆನ್ಪಿಡ್ಕೊ ನನ್ನನ್ನು. ಹಾಂ, ರೂಪನ್ ಮದುವೆಯಲ್ಲಿ ಒಬ್ರು ಬಂದಿದ್ಲು, ಒಬ್ರು ಅಕ್ಕ ನನ್ನ ಕೈನ ಬಾಗ್ಲಿಗೆ ಚಚ್ಬಿಟ್ರು ಅಂತ ನೆನ್ಪಿಡ್ಕೊ. ಸೊ ನಂಗೂ ನೆನಪಿರುತ್ತೆ. ಓ, ನಿಮ್ಮ ಅಪ್ಪಂಗೆ ಹೇಳಿಲ್ವಾ? ಹೇಳ್ಬೇಡ ಆಯ್ತಾ? ಓಕೆನಾ? ಹೇಳ್ಬೇಡ, ನಾವಿಬ್ರು ಫ್ರೆಂಡ್ಸ್. ಓಕೆ, ಚಲೋ, ನಾನು ಹೊರಡ್ತೀನಿ ಗೈಸ್, ನಾನು ಹೊರಟೆ ಇವಾಗ. ಬಾಯ್, ಮತ್ತೊಂದ್ಸಲ ಬಾಯ್ ಬಾಯ್. ಬಂದ್ರ ಬಾಯ್ ಮಾಡ್ರಿ ಇಲ್ಲಿ. ಹಾಂ, ಬಾಯ್ ಬಾಯ್ ಅಷ್ಟೇ. ಓಕೆನಾ? ಮತ್ತೆ ಸಿಗೋಣ. ಬಾಯ್ ಮಾಡಿಲ್ವಾ? ಓ ಸೂಪರ್. ಮತ್ತೊಂದ್ಸಲ ಸಿಗೋಣ. ನೀವೆಲ್ಲ ಸ್ವಲ್ಪ ದೊಡ್ಡವರಾಗಿ ಮತ್ತೆ ಸಿಗೋಣ.
ನೀವೆಲ್ಲ ಅಜ್ಜಿಯಾಗಿ ಮತ್ತೆ.
ಹಾಂ, ನಾವೆಲ್ಲ ಅಜ್ಜಿ ಆಗಿರ್ತೀವಿ. ಓಕೆ, ಚಲೋ, ಬಾಯ್ ಬಾಯ್.
ಶಿಲ್ಪಕ್ಕ ಬಾಯ್, ಮತ್ತೆ ಸಿಗೋಣ ಆಯ್ತಾ? ಮದುವೆ ಕಾರ್ಯಗಳಲ್ಲಿ ಇವರೇ ಫುಲ್ ಬ್ಯುಸಿ ಇದ್ದಿದ್ದು, ಸಖತ್ತಾಗಿ ಮಾಡಿಕೊಟ್ಟಿದ್ದಾರೆ. ಪಾಪ ಸುಸ್ತು ಆಗಿರ್ತಾರೆ, ಎಲ್ಲ ರೆಸ್ಟ್ ಮಾಡಿ, ಮತ್ತೆ ಸಿಗೋಣ. ಓಕೆ, ಚಲೋ ಬಾಯ್. ಆ್ಯಕ್ಚುಲಿ ರೂಪನ ಮದುವೆ ನಂತರ ನಾವು ಬಂದಿದ್ದು ಉಮಾ ಆಂಟಿ ಮನೆಗೆ. ಆನ್ the ವೇಯಲ್ಲಿ ಉಮಾ ಆಂಟಿ ಮನೆ ಇದೆ. ಸುಮಾರು ದಿನ ಆಯಿತು ಆಂಟಿ ಜೊತೆ ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಆಂಟಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿ ನಾಳೆ ನಾವು ಮತ್ತೆ ಇಲ್ಲಿಂದ ಆಫೀಸಿಗೆ ಹೋಗೋಣ. ಸೊ ಸದ್ಯಕ್ಕೆ ನಾವು ಪಡ್ಡು ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಆಂಟಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಪಡ್ಡಲ್ಲಿ ಈರುಳ್ಳಿ, ಮೆಣಸು, ಕೊತ್ತಂಬರಿ ಅದೆಲ್ಲ ಹಾಕಿದ್ದಾರೆ. Hello aunty, ಹೇಗಿದ್ದೀರಾ?
hello, ಆರಾಮಪ್ಪ.
ತುಂಬ ಜನ ಕೇಳ್ತಾ ಇದ್ರು ಆಂಟಿ, ಉಮಾ ಆಂಟಿ ಯಾರು, ಉಮಾ ಆಂಟಿ ಯಾರು ಅಂತ.
ಹಾಂ ಹಾಂ, ಹೇಳಿ. ಹೀಗೆ ನಾನು ವ್ಯೂವರ್ ಅಲ್ಲ, ಬೇಸಿಕಲಿ ವ್ಯೂವರು ಬಟ್ ಕ್ಲೋಸು ಅಲ್ಲ, ಕ್ಲೋಸ್ ವ್ಯೂವರು.
ಹೌದು, ಅಷ್ಟೇ. ಹೌದು, ಕ್ಲೋಸ್ ವ್ಯೂವರು ಮತ್ತೆ ಆ ಒಂದು ನಂಬಿಕೆ, ವಿಶ್ವಾಸ, ಪ್ರೀತಿ, ಅದು ಎಸ್, ಅದರಿಂದ ಈಗ ಫ್ಯಾಮಿಲಿ ಪರ್ಸನ್ ಆಗಿದ್ದಾರೆ.
ಫ್ಯಾಮಿಲಿ ಪರ್ಸನ್ ಆಗೋಗಿದ್ದೀವಿ ಅಲ್ವಾ ಇವಾಗ? ಹ್ಞೂ ಹ್ಞೂ
ಸೊ ಅವಾಗವಾಗ ಬರ್ತಾ ಇರ್ತೀನಿ. ಇತ್ತೀಚೆಗೆ ವ್ಲಾಗ್ ಮಾಡ್ತಾ ಇರೋದು, ಅದಕ್ಕಿಂತ ಮುಂಚೆ ವ್ಲಾಗ್ ಮಾಡ್ತಿರ್ಲಿಲ್ಲ. ಯಾಕಂದರೆ ನಾನು ಇಲ್ಲಿ ಕಂಫರ್ಟೇಬಲ್ ಆಗೋದು ಮತ್ತು ಆಂಟಿ ನಾನು ಇಲ್ಲಿ ಬಂದಾಗ ಎಷ್ಟು ಕಂಫರ್ಟೇಬಲ್ ಆಗಿರ್ತಾರೆ ಅದನ್ನೆಲ್ಲ ನೋಡಿಬಿಟ್ಟು ಅವರನ್ನು ವ್ಲಾಗಲ್ಲಿ ನಿಮ್ಮ ಜೊತೆ ತೋರಿಸ್ತೀನಿ.
ತೋರಿಸೋದಕ್ಕೆ. ಹ್ಞೂ ಸ್ಟಾರ್ಟಿಂಗಲ್ಲಿ ಆಗಿರಲ್ಲ.
ಇಲ್ಲಾಂದರೆ ಅದೇನಾಗುತ್ತೆ, ಒಬ್ರು ಮನೆಗೆ ಹೋದಾಗ ಕರೆಕ್ಟ್
ಸ್ಟಾರ್ಟಿಂಗಲ್ಲಿ ನಾವು ಅಷ್ಟೊಂದು ಮೆಂಟಲಿ ಪ್ರಿಪೇರ್ಡ್ ಆಗಿರಲ್ಲ.
ಕರೆಕ್ಟ್
ಬರ್ತಾ ಬರ್ತಾ ಅಡ್ಜಸ್ಟ್ ಆಗ್ತಾ ಬರ್ತೀವಿ.
ಕರೆಕ್ಟ್. ಆ್ಯಂಡ್ ಆಂಟಿಗೆ ನಾನು ನನ್ನ ಮುಂದೆ ಬರೋ ಅಪ್ಕಮಿಂಗ್ ಟ್ರಾವೆಲ್ ಪ್ಲ್ಯಾನ್ಸ್ನೆಲ್ಲ ಆಲ್ಮೋಸ್ಟ್ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆಂಟಿ ಫುಲ್ ಎಕ್ಸೈಟ್ ಆಗಿದ್ದಾರೆ. ಸೊ ಅದೆಲ್ಲ ಏನು ಅಂತ ಅಲ್ವಾ?
ಡಿಸ್ಕಷನ್ ಸಕ್ಕತ್ತಾಗಿ ನಡೆದಿದೆ. ಹಾಂ, ತುಂಬ ಡಿಸ್ಕಷನ್ ಆಗಿದೆ.
ಹೌದು, ಆ್ಯಕ್ಚುಲಿ ಉಮಾ ಆಂಟಿಯವರ ಅಕ್ಕ. Aunty hi. Uma ಆಂಟಿಯವರ ಅಕ್ಕ ಇವರು. ಇವತ್ತೇನೋ ನಾನು ಏನದು ಕಾರ್ಯಕ್ರಮ ಹೆಸರು, ನಾನು ನನ್ನಪ್ಪ, ಅದು ನಡೀತಾ ಇದೆ. ಇವತ್ತು ಫಾದರ್ಸ್ ಡೇ. ಇವತ್ತಿನ ವ್ಲಾಗ್ ಬರುವಾಗ ಮದರ್ಸ್ ಡೇ ಬರ್ಬೋದು, ಗೊತ್ತಿಲ್ಲ ನನಗೆ.
ಇಲ್ಲ, ಇವತ್ತೇ ವಾಸತ್ತೆ.
ಅಲ್ಲ, ನಮ್ಮ ಈ ವ್ಲಾಗ್ ಪೋಸ್ಟ್ ಆಗುವಾಗ ಒಂದು ಸ್ವಲ್ಪ ದಿನ ಬೇಕಲ್ಲ.
ಓ, ಅದೇನೆ ಆಗೋಗಿರುತ್ತೆ.
ಹೌದು, ಬಟ್ ಏನು ಮಾಡೋದಂಟಿ, ಹಳೆ ವ್ಲಾಗ್ಸ್ ಎಲ್ಲ ಪೋಸ್ಟ್ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಈಗ ಬರೋ ಎಲ್ಲ ವ್ಲಾಗ್ಸಲ್ಲೂ ಸಬ್ ಟೈಟಲ್ಸ್ ಇದೆ, ಇಂಗ್ಲೀಷ್ ಸಬ್ ಟೈಟಲ್ಸ್ ಇದೆ. ಸೊ CC ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಮ್ಮ ಅಕ್ಕನ ಪ್ರೋತ್ಸಾಹ ಬಹಳಷ್ಟಿದೆ, ಉಮಾ ಆಂಟಿ. ಸೊ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಅಕ್ಕನೂ ಬೇಕು.
ಬಟ್ ಆದರೂ ಉಮಾ ಆಂಟಿ ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ, ಓಕೆನಾ? ಸೊ ಎಲ್ಲರ ಪಾತ್ರ ಇದೆ. ಸೊ ತುಂಬ ಖುಷಿ ಆಗುತ್ತೆ. ನೋಡೋಣ, ಎಷ್ಟೋ ಜನಕ್ಕೆ ಇಂಗ್ಲೀಷ್ ಸಬ್ ಟೈಟಲ್ಸ್ ಇದ್ದರೆ ಆ ವ್ಲಾಗ್ನ ಅವರು ಅಟ್ಲೀಸ್ಟ್ ಅದನ್ನು ರೀಡ್ ಮಾಡಿ, ಹಾಂ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲೂ ನೋಡ್ತಾರೆ.
ಬೇರೆ ಬೇರೆ ಲ್ಯಾಂಗ್ವೇಜ್ ಅವರು. ಹೌದು,
ಸೊ ಸದ್ಯಕ್ಕೆ ಮಲಯಾಳಂ, ತಮಿಳ್, ತೆಲುಗು, ಹಿಂದಿ ಮತ್ತು ಇಂಗ್ಲೀಷ್ 5 ಭಾಷೆಯಲ್ಲಿ ನಮ್ಮ ವ್ಲಾಗ್ ಇರುತ್ತೆ.
ಹಿಂದಿ.
ಮುಂದೆ ಬರೋ ದಿನಗಳಲ್ಲಿ ನಾನು ಗುಜರಾತಲ್ಲಿದ್ದರೆ ಗುಜರಾತಿಯಲ್ಲಿ ಬರುತ್ತೆ, ಚಲೋ, ಸೊ ನಮ್ಮ ಪಡ್ಡು ರೆಡಿನಾ? ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ. ಹಾಂ,
ಓಕೆ, ಆಗಲಿ. ನಾವು ಇವಾಗ ಸದ್ಯಕ್ಕೆ ಆಂಟಿ ಪೂಜೆ ಮಾಡಬೇಕು, ಸೊ ಅವರು ಮಾಡಿಕೊಡ್ಲಿ. ನಾವು ಮೇಲೋಗಿ ಹೂ ತಗೊಂಡು ಬರೋಣ ಅಂತನಾ? ಓಕೆ. ಟೆರೆಸಲ್ಲಿ ಹೂ ಗಿಡಗಳು ಹೇಗಿದೆ ಆಂಟಿ? ಪರವಾಗಿಲ್ಲ, ಪೂಜೆಗೆಲ್ಲ ನಿಮ್ಮ ಮನೆಯಲ್ಲೇ ಹೂಗಳಿದೆ.
ಇಲ್ಲ, ಇರುತ್ತೆ, ಬೇರೆನೂ ಇದೆ.
ಓಕೆ, ಇದು ನಿಮ್ಮ ಮನೆ ಎದುರುಗಡೆ ಮರಗಳು ಮಾತ್ರ ಚೆನ್ನಾಗಿ ಬರ್ದಿದೆ, ಫುಲ್ ಗ್ರೀನ್ ನೋಡಿ, ಎಷ್ಟು ಖುಷಿ ಆಗುತ್ತೆ.
ಹಾಂ ಹಾಂ, ಫುಲ್ ಗ್ರೀನು, ಫುಲ್ ಗ್ರೀನ್ ಅಲ್ವಾ? ತೋರಿಸಿ ನಿಜವಾಗ್ಲೂ. ಹ್ಞೂ,
ಇನ್ನು ಆಂಟಿದು ರುಟೀನು ಪೂಜೆ ಮಾಡಿ ನಮಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾರೆ.
ನಿಜ.
ಆಯಿತಾ? Thank you so much.
Oh, no problem. ಮೂಲಂಗಿ ಸಾಂಬಾರು.
ಮೂಲಂಗಿ ಸಾಂಬಾರು. ಓಕೆ. ಆ್ಯಕ್ಚುಲಿ ಉಮಾ ಆಂಟಿ, ನಾನು ಎಷ್ಟೋ ಕೆಲವೊಂದು ಪ್ಲ್ಯಾನ್ಸ್ಗಳು ಮಾಡ್ತೀನಲ್ಲ, ಸಜೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಈ ರೀತಿ ಇನ್ನೂ ಒಂದು 15 ದಿನ ಇದೆ ಅಂತೆ ಮಳೆ.
ಹೌದಾ?
ಹಾಂ, ಸಂಜೆ ಹೊತ್ತು ಬರುತ್ತೆ. ಈಗ ಆಲ್ರೆಡಿ ಒಂದು ವಾರ ಆಯಿತು ಈ ರೀತಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗಿ.
ತಿರ್ಗಾ ಬರುತ್ತೆ, ತಿರ್ಗಾ ಬರುತ್ತೆ.
ಹೌದು, ನಾಳೆನೂ ಬರುತ್ತೆ, ನಾಳೆನೂ ಬರುತ್ತೆ. ಸಾಕು ಬಿಡಿ aunty, done. Thank you so much.
ಹಾಂ, thank you. Good night, good night.
Good night. ಬೆಳಿಗ್ಗೆ ಸಿಗೋಣ.
ಹಾಂ, ಖಂಡಿತ.
ನಾನು ಹೋಗಿ ಬ್ಯಾಗ್ ತೊಗೊಂಬಂದ್ಬಿಡ್ತೀನಿ. ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ. ಸದ್ಯಕ್ಕೆ ನಿದ್ದೆ ಮಾಡೋಣ. Good night.
ಒಳ್ಳೆಯದಾಗಲಿ.
<laughs> Good night, bye.
Okay, good night.
The next day.
Good morning. Uma aunty ಮನೆಗೆ ಯಾವಾಗೆಲ್ಲ ಬರ್ತೀನೋ ಅವಾಗೆಲ್ಲ ಒಳ್ಳೆ ನಿದ್ದೆ ಆಗುತ್ತೆ. ಯಾಕೆ ಅಂದರೆ ರೂಮ್ ಸೆಟಪ್ ಆಗಿದೆ. ರಾತ್ರಿ ಮಲಗುವಾಗ ಫುಲ್ ಡಾರ್ಕ್ ಇರುತ್ತೆ, ಏನೂ ಡಿಸ್ಟರ್ಬೆನ್ಸ್ ಇರಲ್ಲ, ಆರಾಮ್ಸೆ ಮಲ್ಕೋಬೋದು. ಇಲ್ಲಿ ವೆಹಿಕಲ್ಸ್ ಡಿಸ್ಟರ್ಬೆನ್ಸು ಅಷ್ಟಿಲ್ಲ. ಸೊ ನಿದ್ದೆಗೆ ಏನು ಕೊರತೆ ಇಲ್ಲ ಇಲ್ಲಿ ಬಂದಾಗ. We are ready. Aunty, good morning.
Good morning.
ಇವತ್ತು ಗೋಪಾಲ್ಪುರಂ ಸೆಂಟರಿಗೆ ಹೋಗ್ಲಿಕ್ಕಿದೆ ನಮಗೆ. ಹೊಸ ಸೆಂಟರ್ ಓಪನ್ ಆಗ್ತಾ ಇದೆ ಅಲ್ವಾ?
ಅದೇ, ಹಾಂ ಹಾಂ, ಬರ್ತೀನಿ.
ನೀವು ಬಂದ್ಬಿಡಿ ಆಂಟಿ, ಜೊತೆಗೆ ತಿನ್ನೋಣ.
ಹಾಂ ಚಂದ್ರಿಕಾ, ತಿನ್ನೋಣವಾ?
ಓಕೆ. ಆಂಟಿಗೆ ಪೇಯ್ನ್ ಹೇಗಿದೆ?
ಹೌದಾ?
ಇದು ಪೇಯ್ನ್ ಕಡಿಮೆ ಆಯಿತಾ?
ಪರವಾಗಿಲ್ಲ ಅಂತೆ, ಇವಾಗ ಪರವಾಗಿಲ್ಲ.
ಓಕೆನಾ, ಸಾಕು ಆಂಟಿ. ನಾನು ಹೊರಡ್ಲಾ?
ಹಾಂ, ಹೋಗಿ ಬರ್ತೀರಾ? ಸೋನು, ಅದೇ ನಾನು ಹೇಳ್ತೀನಲ್ಲ, ಅವಾಗ ಖಂಡಿತ ಕರ್ಕೊಂಬನ್ನಿ ಅಮ್ಮನ.
ಹೋಗಿ ಬರ್ತೀನಿ. ಹಾಂ,
ಹ್ಞೂ, ಮೀಟ್ ಆಗಬೇಕಂತ ತುಂಬ ಇದೆ.
ಕರ್ಕೊಂಬರ್ತೀನಿ ಆಂಟಿ. ಓಕೆನಾ? ಚಲೋ, ಹಾಗೆ ಮಾಡುವ.
ಹಾಂ, ಓಕೆ, ಆಲ್ the best.
Aunty bye. Bye aunty, ಮತ್ತೆ ಸಿಗೋಣ.
ಒಳ್ಳೆಯದಾಗಲಿ.
ಓಕೆನಾ?
ಓಕೆ, ಬಾಯ್.
ಆಂಟಿ ಬಾಯ್, ಮತ್ತೆ ಸಿಗೋಣ. ಓಕೆ, ಆಫೀಸಿಂದ ಬೇರೆ ಕಾಲ್ ಬರ್ತಾ ಇದೆ ನೋಡಿ.
ಒಳ್ಳೆಯದಾಗಲಿ. Okay okay okay.
Okay, ಚಲೋ. ಈಗ ಸದ್ಯಕ್ಕೆ ಬ್ಲಾಗ್ ಮುಗಿಸ್ತೀನಿ ನಾನು. ನಿಮಗೆ ಮತ್ತೆ ನೋಡೋಣ ಎಲ್ಲಿ ಸಿಗ್ತೀನಿ ಅಂತ ನನಗೂ ಗೊತ್ತಿಲ್ಲ. ಸಿಗೋಣ ಮತ್ತೆ. So thanks for watching. ಇಷ್ಟ ಆದರೆ ಲೈಕ್ ಮಾಡಿ, ಕೀಪ್ ಸಪೋರ್ಟಿಂಗ್.